ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಪ್ಪ ಅಂತಂದ್ರೆ, ನನ್ನ ಕ್ಲಾಸ್ಗೆ ಒಬ್ರು ಸ್ಟೂಡೆಂಟು ಸೇರ್ಕೊಂಡು ಒಂದು 10 ಡೇಸ್ ಆಯಿತು. ದಿನ ಒಂದೊಂದು ಡಿಸೈನ್ ಹೇಳ್ಕೊಡ್ತಾ ಇದ್ವಿ, ಮಾಡ್ಕೊಂಡ್ ಬರ್ತಾ ಇದ್ರು. ಇವತ್ತು ಅಷ್ಟು ತಗೊಂಬಂದು ಮ್ಯಾಮ್ ನಾನೊಂದು 10 ಡೇಸಲ್ಲಿ ಇಷ್ಟೆಲ್ಲ ಹೊಲ್ದಿದ್ದೀನಿ ಅಂತ ತೋರಿಸಿದ್ರು. ನೋಡಿ, ನನಗೂ ತುಂಬ ಖುಷಿ ಆಯಿತು. ಆ ಖುಷಿನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತೇಳಿ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡೋಕೆ ರೆಡಿ ಇದ್ದೀರಾ? ನೋಡಿ, ತೋರಿಸ್ತೀನಿ. ಬಾಬುಟ ನೋಡಿ, ಅಷ್ಟು ತಗೊಂಬಂದಿದ್ದಾರೆ. 10 ಡೇಸಲ್ಲಿ ಎಷ್ಟು ಚೆನ್ನಾಗಿ ಓದಿದ್ದಾರೆ ವಿತ್ ಫಿನಿಶಿಂಗು. ಫಸ್ಟ್ ನಿನಗೆ ಬರ್ತಿತ್ತ ಕ್ಲಾಸ್ಗೆ ಸೇರ್ಕಿನ ಮುಂಚೆ?
ನಾರ್ಮಲ್ ಬರ್ತಾ ಇತ್ತು ಮ್ಯಾಮ್, ಡಿಸೈನ್ ಯಾವುದು ಬರ್ತಾ ಇರಲಿಲ್ಲ. ಇಲ್ಲಿ ಬಂದಮೇಲೆ ಪೈಪಿಂಗ್ ಕಲ್ತ್ಕೊಂಡೆ, ಮತ್ತು ಇದು ಕ್ಯಾನ್ವಾಸ್ ಹಾಕೋದು ಕಲ್ತ್ಕೊಂಡೆ, ಡಿಸೈನ್ ಮಾಡೋದು ಎಲ್ಲ ಕಲ್ತ್ಕೊಂಡೆ.
ಫಸ್ಟ್ ಸ್ಟಾರ್ಟಿಂಗಲ್ಲಿ ನಾರ್ಮಲ್ ಮನೆ ಬ್ಲೌಸ್ ಹೊಲಿಯೋದು ಬರ್ತಾ ಇತ್ತು.
ನಾರ್ಮಲ್ ಮಾತ್ರ ಬರೋದು. ನನ್ನ ಬ್ಲೌಸ್ ಮಾತ್ರ ಹೊಲಿತಾ ಇದ್ದೆ.
ಇವರು ಸ್ಟಾರ್ಟಿಂಗಲ್ಲಿ ನಾರ್ಮಲ್ ಬ್ಲೌಸ್ ಹೊಲಿತಾ ಇದ್ರು. ಇವರು ಹೊಲಿಯೋದು ನೋಡಿ ಫಸ್ಟು ಡಿಸೈನ್ ಕ್ಲಾಸಿಗೆ ಸೇರ್ಕೊಂಡ್ರು. ಒಂದು 2 ಬ್ಲೌಸು ಹೊಲಿದ್ರು. ಇದು ಡಿಸೈನ್ ಕ್ಲಾಸ್ ಕಂದ ತೋರ್ಸು.
ಇದು ಒಂದು ಡಿಸೈನ್ ಕ್ಲಾಸ್, ಇದು ರೌಂಡ್ ನೆಕ್ದು ಅಂತ
ರೌಂಡ್ ನೆಕ್ಕು ಮತ್ತು ಇದನ್ನ ಇವ್ರು ಹೊಲಿಯೋ ಸ್ಪೀಡು, ಇವ್ರು ಇರೋ ಸ್ಪೀಡ್ಗೆ ನಾನು ನೋಡ್ಬಿಟ್ಟು, ಬೇಡಕಂದ ಫ್ಯಾಷನ್ ಡಿಸೈನ್ಗೆ ಸೇರ್ಕೋ, ಯಾಕಂದರೆ ನಿನಗೆ ಚೆನ್ನಾಗಿ ಮಾಡ್ತಾ ಏನೂ ಗೊತ್ತಿಲ್ಲ ಅಂತಂದರೆ ಅವ್ರು ಪಿಕಪ್ ಮಾಡೋದು ಫ್ಯಾಷನ್ ಡಿಸೈನ್ ಕಷ್ಟ ಆಗುತ್ತೆ. ಯಾಕಂದರೆ ಹೆಂಗೆ ಬೇಕಂಗೆ ಹೊಲಿಯೋಕ್ಕಾಗಲ್ಲ. ಅದು ಪ್ರತಿಯೊಂದು ಮೆಜರ್ಮೆಂಟ್ ಆಗಿರ್ಬೋದು, ಮತ್ತೊಂದು ಫಿನಿಶಿಂಗ್ ಹಂಗೆ ಬರಬೇಕು. ಇವಳು ಫಿನಿಶಿಂಗ್ ನೋಡಿಕೊಂಡು ನಾನು ಮತ್ತೆ ಒಂದು 2 ಡೇಸಲ್ಲೇ ನಾನು ಫ್ಯಾಷನ್ ಡಿಸೈನ್ಸ್ ಕೋರ್ಸಿಗೆ ಸೇರಿಸ್ಕೊಂಡೆ. ಅಷ್ಟರಲ್ಲಿ ಹೆಂಗೆ ಕಲ್ತಿದ್ದಾರೆ ಅಂತ ತೋರಿಸಿ. ಈ ಒಂದು 3 ಮಾತ್ರ ಡಿಸೈನ್ ಕ್ಲಾಸಲ್ಲಿ ಮಾಡಿದ್ದು ಪಾರ್ಟು ಇದು ಅಷ್ಟೇ.
ಡಿಸೈನ್ ಕ್ಲಾಸಲ್ಲಿ.
ಇವೆರಡು ಡಿಸೈನ್ ಕ್ಲಾಸಲ್ಲಿ ಮಾಡ್ಕೊಂಡ್ರಿ ಮೂರೂ. ಓಕೆ, ಚೆನ್ನಾಗಿದ್ಯಾ ಪುಟ? ನಿನ್ನ ಹೆಸರು ಹೇಳ್ಬೇಕು ಅವ್ರಿಗೆ ಫಸ್ಟು.
ನನ್ನ ಹೆಸರು ಕೋಕಿಲ.
ಕೋಕಿಲಾ, ಕೋಕಿಲಾ ಸೂಪರ್ ಅಂತೇಳಿ ಕಮೆಂಟ್ಸ್ ಮಾಡಬೇಕು. ಓಕೆ, ನೋಡಿ, ಇದೆಲ್ಲ ಫ್ಯಾಷನ್ ಫಸ್ಟು ಡಿಸೈನ್ ಕ್ಲಾಸಲ್ಲಿ ಹೊಲಿದ್ರು, ಚೆನ್ನಾಗಿ ಬಂದಿದೆ. ಆಮೇಲೆ ಮನೇಲಿ ಕುತ್ಕೊಂಡು ಒಂದು 2-3 ಇದೆಲ್ಲ ಅವಾಗ ಸ್ಟಾರ್ಟಿಂಗಲ್ಲಿ ಮಾಡಿಸಿದ್ದು. ಆಮೇಲೆ ಫ್ಯಾಷನ್ ಡಿಸೈನ್ ಸೇರಿಕೊಂಡು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಕೇವಲ 10 ದಿನದಲ್ಲಿ ಮಾಡಿರೋದು. ಬರೀ ನಾರ್ಮಲ್ ಬ್ಲೌಸ್ ಹೊಲಿತಾರೆ ಇಷ್ಟು ಸಾಧ್ಯನಾ? ನೋಡಿ, ನಮ್ಮ ಹುಡುಗಿಗೆ ಸಾಧ್ಯ. <laughs> ಫಸ್ಟ್ ವಿಡಿಯೋಸ್ ನೋಡ್ತಾ ಇದ್ದ ಪುಟಿ?
ನಿಮ್ಮ ವಿಡಿಯೋ ನೋಡ್ತಾ ಇದ್ದೀನಿ.
ನೋಡ್ತಾ ಇದ್ದೆ. <laughs> ಓಕೆ, ಹೆಂಗಿದೆ? ಸೂಪರ್ ಅನ್ಬೇಕಾ? ಇದಕ್ಕೆ ಲೇಸ್ ಹಾಕಿಲ್ಲ, ಪೈಪಿಂಗು ಏನಾದರೂ ಮಾಡಬೇಕು. ನೋಡಿ, ಇದೆಲ್ಲ ಫ್ಯಾಷನ್ ಡಿಸೈನಿಗೆ ಬಂದಾಗ ಬಂದಿರೋದು. ಎಷ್ಟು ಚೆನ್ನಾಗಿ ಬಂದಿದೆ. ನಾವು ಮಧ್ಯ ಮಧ್ಯೆ ಕ್ರಿಯೇಟಿವಿಟಿ ರೌಂಡ್ ಕೊಡ್ತಾ ಇರ್ತೀವಿ, ಅದರಲ್ಲೆಲ್ಲ ಮಾಡ್ಕೊಂಬಂದಾರೆ ದಿನಕ್ಕೊಂದು ಎರಡು. ಇದೇನು ಇಷ್ಟೊಂದು 10 ದಿನದಲ್ಲಿ ಇಷ್ಟೊಂದು ಕಲಿಯೋಕ್ಕೆ ಸಾಧ್ಯನಾ? ಎಸ್, ಕಲಿಬೋದು ನಿಮ್ಮಲ್ಲಿ ಕೆಪಾಸಿಟಿ ಇದ್ದರೆ. ನಾವು ಒಂದು ಹೇಳ್ಕೊಟ್ರೆ ಇನ್ನೊಂದು ಮನೇಲಿ ಮಾಡ್ಕೊಂಬರೋ ಥರ ಇರಬೇಕು. ಹಂಗೇನೆ ಇವ್ರು ಒಂದು ಹೇಳ್ಕೊಟ್ರೆ ನೆಕ್ಸ್ಟ್ ಇನ್ನೊಂದು ಮನೇಲಿ ಮಾಡ್ಕೊಂಡು ಬರೋರು. ಇದು ಆಮೇಲೆ ಫೋಟೋಸ್ ಹಾಕು ನಿಧಾನಕ್ಕೆ, ಚೆನ್ನಾಗಿ ನಾನು ಸೈಡಲ್ಲಿ ಹಾಕ್ತೀನಿ. ನೋಡಿ, ಇದೆಲ್ಲ ಫ್ಯಾಷನ್ ಡಿಸೈನ್ದು ಎಷ್ಟು ನೀಟಾಗಿ ಮಾಡ್ತಾ ಇದ್ದಾರೆ, ತುಂಬ ಚೆನ್ನಾಗಿದೆ, ವಿತ್ ಫಿನಿಶಿಂಗ್ ಕೊಡ್ತಾ ಇದ್ದಾರೆ. ನೋಡಿ, ಇದು ನಿನ್ನೆ ಕ್ರಿಯೇಟಿವಿಟಿಲಿ ನಂದು ಬೇರೆ ಡಿಸೈನ್ ಕೊಟ್ಟಿದ್ದೆ, ಆ ಡಿಸೈನ್ ನೋಡು ಅದನ್ನು ಮಾಡ್ತಾರೆ. ಅದ್ರ ಜೊತೆಗೆ ಇವ್ರು ಕ್ರಿಯೇಟ್ ಮಾಡಿರೋದು ಇದು ಡಿಸೈನ್. ಹಂಗೆ ನಿಮ್ಗೆ ಯಾವ ಥರ ಕ್ರಿಯೇಟ್ ಮಾಡಬೇಕು, ಅದು ಬೇರೆಯವ್ರಿಗೆ ಹೆಂಗೆ ಹೊಲಿಬೇಕು ಅನ್ನೋದು ಕೂಡ ಕ್ಲಾಸಲ್ಲಿ ಹೇಳ್ಕೊಡ್ತೀವಿ. ತುಂಬ ಚೆನ್ನಾಗಿ ಮಾಡಿದೆ ಯಾಕಂದ.
ನೀವು ತುಂಬ ಚೆನ್ನಾಗಿ ಹೇಳ್ಕೊಡ್ತೀರಾ ಮೇಡಮ್.
ಒಂದ್ಸಲ ಹೇಳಿದ್ರೆ ಹಂಗೆ ಮೈಂಡ್ಗೆ ಹೋಗ್ಬಿಡುತ್ತೆ.
ಮೈಂಡ್ಗೆ ಹೋಗ್ಬಿಡುತ್ತಾ ಒಂದ್ಸಲ ಹೇಳಿದ ತಕ್ಷಣ?
ಹ್ಞೂ.
ಓಕೆ. ಕೆಲವ್ರು ಮೊನ್ನೆ ಯಾರೋ ಕಮೆಂಟ್ಸ್ ಮಾಡಿದ್ರು, ಕ್ಲಾಸಿಗೆ ಬಂದು ಬಿಟ್ಟು 6 ತಿಂಗಳಾಗಿದೆ ಅವರು, ಈಗೇನೋ ಕಮೆಂಟ್ ಮಾಡಿದ್ರು, ಕ್ಲಾಸಲ್ಲೇ ಬೇರೆ ಥರ ಹೇಳ್ಕೊಡ್ತಾರೆ, ವಿಡಿಯೋದಲ್ಲೇ ಬೇರೆ ಥರ. ನಿಮ್ಗೇನು ಅನ್ಸುತ್ತೆ?
ಇಲ್ಲ ಮ್ಯಾಮ್, ಚೆನ್ನಾಗಿ ಹೇಳ್ಕೊಡ್ತೀರ.
ಕ್ಲಾಸಲ್ಲಿ ಹೇಳ್ಕೊಡ್ತಾರೆ ಹೇಳ್ಕೊಡ್ತೀರಾ, ವಿಡಿಯೋದಲ್ಲಿ ಹೇಳ್ಕೊಡ್ತಾರೆ?
ಹ್ಞೂ. ಎರಡು ಅದೇ ಥರನೇ ಹೇಳ್ಕೊಡ್ತೀರ.
ಅಂದರೆ ಅಷ್ಟೇ, ಕಲಿಯೋ ಆಸಕ್ತಿ, ನಾವು ಮೈಂಡು ಫ್ರೆಶ್ ಆಗಿ ಇಟ್ಕೊಂಡು ಕಲ್ತ್ಕೊಂಡ್ರೆ ಏನು ಡಿಫ್ರೆನ್ಸ್ ಇಲ್ಲ. ನೀವು ಕಲಿಬೋದು, ಎಲ್ರಿಗೂ ಕಲಿಯೋಕ್ಕೆ ಸಾಧ್ಯ. ನಿಮ್ಮಲ್ಲಿ ಅಷ್ಟೇ ಇರಲ್ಲ, ಅಯ್ಯೋ ನಾನು ಕಲಿಬೋದು ಆಟಿಟ್ಯೂಡ್ ಮಾಡ್ಕೊಂಡು ಬಂದ್ಬಿಟ್ಟು ಹಂಗೆ ಹಿಂಗೆ ಅನ್ಕೊಂಡು ಹೋದ್ರೆ ಎಲ್ಲರೂ ಹೋಗ್ತಾರೆ. ವಿದ್ಯೆಗೆ ಯಾವ ದುರಂಕಾರನೂ ಇರಬಾರ್ದು. ನಾವು ಬಲ್ಲಬೇಕು, ನಾವೇನು ಹೇಳ್ತೀವಿ. ಕೆಲವೊಂದ್ಸಲ ತಪ್ಪು ಮಾಡಿದಾಗ ಬೈದಿರ್ತೀವಿ, ಬೈಬೇಕು ಕೂಡ, ತಪ್ಪು ಮಾಡಿದಾಗ ಬೈಬೇಕು.
ಹ್ಞೂ, ಅದು ಇಲ್ಲಾಂದರೆ ಅದು ತಪ್ಪಾ ರೈಟಾ ಅಂತ ನಮಗೇನು ಗೊತ್ತಾಗಲ್ವಲ್ಲ ಮ್ಯಾಮ್.
ಹೌದು, ತಪ್ಪು ಮಾಡಿದಾಗ ಬೈದ ತಕ್ಷಣ ಸೆಟ್ ಮಾಡ್ಕೊಂಡು ಕ್ಲಾಸ್ ಬಿಟ್ಟೋದ್ರೆ ಯಾರಿಗೆ ಕ್ಲಾಸು? ನಿಮಗೆ ಕ್ಲಾಸು ಅಲ್ವಾ? ಕ್ಲಾಸ್ ಮಾಡ್ಬೇಕಾದ್ರೆ ನಾವು ತಪ್ಪು ಮಾಡಿದಾಗ ಖಂಡಿತ ಬೈತೀವಿ, ನಗ್ನಗ್ತಾ ಹೆಂಗೆ ಹೇಳ್ಕೊಂಡು ಅದನ್ನ ಚೆನ್ನಾಗಿ ಮಾಡಿದಾಗ ಎಷ್ಟು ಅಪ್ರಿಷಿಯೇಟ್ ಮಾಡ್ತೀವೋ ಅದೇ ಥರ ತಪ್ಪು ಮಾಡಿದಾಗ ಬೈದಿದ್ದು ಉಂಟು, ಇಲ್ಲ ಅಂತಲ್ಲ, ಎಲ್ರಿಗೂ ಅಷ್ಟೇ. ಇದು ತಪ್ಪು ಅಂತ ಬೈದಾಗ ಅವ್ರು ತಿದ್ಕೊಂಡು ನೆಕ್ಸ್ಟ್ ನಾನು ಮಾಡೇ ಮಾಡಬೇಕು, ಮೇಡಮ್ ಹತ್ರ ಗುಡ್ಡು ಎಳಿಸ್ಕೋಬೇಕು ಅಂತ ಒಂದು ಗುಡ್ಡು ಎಳಿಸ್ಕೊಳಕ್ಕೆ ಎಷ್ಟು ಜನ ವೇಟ್ ಮಾಡ್ತಾರೆ ಗೊತ್ತಾ? ಇವತ್ತು ಅವ್ರಿಗಿನ್ನ ನಾನು ಚೆನ್ನಾಗಿ ಮಾಡಬೇಕು, ಆ ಥರ ತುಂಬಿ ನನ್ನ ಇಷ್ಟು ದಿನದಲ್ಲಿ ರೆಡಿ ಮಾಡಿರೋದು. ಬೈದ ತಕ್ಷಣ ಮೇಡಮ್ ಬೈಕೊಂತಾರೆ ಅಂತ ಹೇಳ್ಬಿಟ್ಟು ಬೈತಾರಲ್ಲ ಎಲ್ಲರೆದುರಿಗೂ ಅಂತ ಆಟಿಟ್ಯೂಡ್ ತೋರಿಸ್ಕೊಂಡು ಹೋದ್ರೆ ಅವರಿಗೆ ಲಾಸು. ನೀವು ಇಲ್ಲಿ ಅಂತಲ್ಲ, ಎಷ್ಟೇ ಕ್ಲಾಸಿಗೆ ಹೋದ್ರೂ ನಿಮ್ದು ಇಷ್ಟೇ ಆಗಿರುತ್ತೆ ಹೊರತು ನೀವು ಮುಂದಕ್ಕೆ ಬರೋಕ್ಕೆ ಸಾಧ್ಯನೇ ಇಲ್ಲ. ಆಟಿಟ್ಯೂಡ್ ಎಲ್ಲ ಬಿಡಿ, ನಾನು ಕಲಿಬೇಕು, ಜೀವನದಲ್ಲಿ ಮುಂದೆ ಬರ್ತೀವಿ ಅಂತಂದ್ರೆ ಖಂಡಿತವಾಗ್ಲೂ ಮುಂದೆ ಬರ್ಬೋದು. ನನ್ನ ಹತ್ರ ಕ್ಲಾಸ್ಗೆ ಅಂತಲ್ಲ, ನೀವು ಎಲ್ಲಿ ಕ್ಲಾಸ್ಗೆ ಹೋದ್ರು ಅಷ್ಟೇ ನೀಟಾಗಿ ಕಲಿಯೋ ಕಡೆ ಗಮನ ಕೊಡಬೇಕು. ನೋಡಿ, ಇವರು ಬರೀ 10 ದಿನ ಇವ್ರು ಸೇರ್ಕೊಂಡು ಒಂದು ಬ್ಯಾಚಲ್ಲಿ ಸ್ಟಾರ್ಟಿಂಗ್ ಇವ್ರು ಸೇರ್ಕೊಂಡ್ರು, ನಾನು ಒಂದೊಂದು ಡಿಸೈನ್ ಹೇಳ್ಕೊಟ್ರು
ರೌಂಡ್ ನೆಕ್ ಮಾತ್ರ ನನಗೆ ಗೊತ್ತಿತ್ತು ಮ್ಯಾಮ್, ಬೇರೆ ಯಾವುದೂ ಗೊತ್ತಿರಲಿಲ್ಲ.
ಗೊತ್ತಿರಲಿಲ್ಲ.
ಮಿಕ್ಕಿದೆಲ್ಲ ಇವಾಗ ನೀವು ಕಲ್ತ್ಕೊಟ್ಟಿದ್ದೇನೆ ಇದೆಲ್ಲ.
ಏನ್ ಅನ್ಸುತ್ತೆ?
ತುಂಬ ಚೆನ್ನಾಗಿ ಹೇಳ್ಕೊಡ್ತೀರಾ, ಚೆನ್ನಾಗೂ ಇದೆ, ಇಷ್ಟ ಆಗುತ್ತೆ ಬರೋದಕ್ಕೆ. ಯಾವಾಗ ಬೆಳಗ್ಗೆ ಆಗುತ್ತೋ ಅನಿಸುತ್ತೆ, ಇವತ್ತೇನು ಡಿಸೈನ್ ಹೇಳ್ಕೊಡ್ತಾರೆ ಮೇಡಮ್ ಹೋಗಿ ಅಂತ ಅನಿಸುತ್ತೆ.
ಅನ್ಸುತ್ತೆ. ಒಂದಿನನೂ ರಜಾ ಹಾಕಿಲ್ಲ ನೀನು, ಕಂಟಿನ್ಯೂಸ್ ಆಗಿ ಬಂದಿದ್ಯಾ. ಎಲ್ಲಿಂದ ಬರ್ತಿರೋದು ಪುಟ?
ಶಂಕರ್ ಮಠ.
ಶಂಕರ್ ಮಠ, ರಾಜಾಜಿನಗರ್.
ಅಂದರೆ ರಾಜಾಜಿನಗರ್. ಹ್ಞೂ.
ಕೆಲವರು ಈ ಸರೌಂಡಿಂಗ್ ಅಲ್ಲಿ ಮೇಡಮ್ ದೂರ ಆಗುತ್ತೆ ಅಂತೀರಾ, ರಾಜಾಜಿನಗರದಿಂದ ಬರ್ಬೇಕು. ಅವ್ರು ಬೇರೆ ಮೂರು ಬಸ್ಸು, ಮೂರು ಬಸ್ನ ಚೇಂಜ್ ಮಾಡ್ಕೊಂಡು ಅಲ್ಲಿಂದ ಇಲ್ಲಿ ಕ್ಲಾಸಿಗೆ ಬರ್ತಾರೆ.
ಮೂರು ಬಸ್ಸು. ಹ್ಞೂ.
ಬೆಳಗ್ಗೆ ಎದ್ದು ಬೇರೆ ಅವ್ರ ಪರ್ಸನಲ್ ಕೆಲಸಗಳು ಮಾಡಿ ಇನ್ನೊಂದು ಕಡೆ ಕೆಲ್ಸಕ್ಕೆ ಹೋಗಿ ಅಲ್ಲಿ ಪೆಂಡಿಂಗ್ ಮುಗಿಸ್ಕೊಂಡು ಇಲ್ಲಿಗೆ ಬಂದು 10:30 ಕರೆಕ್ಟಾಗಿ ಬಂದು ಕ್ಲಾಸ್ನ ಅಟೆಂಡ್ ಮಾಡ್ತಾರೆ. ಮಾಡ್ಬಿಟ್ಟು ನೋಡಿ ಕ್ಲೋಸ್ ಮಾಡ್ಕೊಂಡು ಇವಾಗ ಹೋಗಿ ಮತ್ತೆ ಕೆಲ್ಸಕ್ಕೆ ಹೋಗ್ತಾರೆ. ಕೆಲ್ಸಕ್ಕೆ ಹೋಗೋರೆ ಇಷ್ಟಿರ್ಬೇಕು, ಮನೇಲಿ ಫ್ರೀಯಾಗಿ ಕೂತಿರೋರು ಇನ್ನೆಷ್ಟು ಮಾಡ್ಬೋದು. ಇವ್ರಿಗೆ ಅಷ್ಟೆಲ್ಲ ಕೆಲಸ ಮಾಡ್ಕೊಂಡು ಮನೆ ಕೆಲಸ ಮಾಡಿ ಹೊರಗಡೆನೂ ಸ್ವಲ್ಪ ಕೆಲ್ಸಕ್ಕೆ ಹೋಗ್ತಾರೆ ಪರ್ಸ್ನಲ್ಲಿ, ಅಲ್ಲೂ ಮಾಡ್ಕೊಂಡು ಇದನ್ನೆಲ್ಲ ಮಾಡ್ತಾ ಇದ್ದಾರೆ ಅಂದ್ರೆ ನೀವು ಮನೇಲಿ ಕುತ್ಕೊಂಡು ಯಾಕೆ ಟೈಮ್ ವೇಸ್ಟ್ ಮಾಡ್ತೀರಾ? ನಿಮಗೂ ಮಾಡೋ ಕೆಪಾಸಿಟಿ ಇರುತ್ತೆ, ಮಾಡಬೇಕು. ಇವ್ರಂಥವ್ರು ತುಂಬಾ ಜನ ಇರ್ತೀರಾ, ಅದ್ರ ಜೊತೆಗೆ ಟೈಮ್ ವೇಸ್ಟ್ ಮಾಡ್ದೇ ಎಲ್ಲ ಚೆನ್ನಾಗಿ ಕಲ್ತ್ಕೊಂತಂದ್ರೆ ಆರಾಮಾಗಿ ಕಲಿಬೋದು. ನಿಮ್ಗೆ ಯಾರಿಗಾರು ಸೇರ್ಕೊಳ್ಳೋಕೆ ಇಂಟ್ರೆಸ್ಟ್ ಇರೋರು ಖಂಡಿತ ಸೇರ್ಕೊಳ್ಳಿ. 1ನೇ ತಾರೀಕಿಂದ ಮತ್ತೆ ಹೊಸ ಬ್ಯಾಚ್ ಬರ್ತಾ ಇದೆ. ಇವ್ರು 10 ದಿನದಲ್ಲಿ ಇಷ್ಟು ಕ್ಲಿಯರ್ ಮಾಡಿದ್ದಾರೆ. ನೀವು ಒಂದು ತಿಂಗಳು ಬಂದ್ರೆ ಎಷ್ಟು ಮಾಡ್ಬೋದು? ಒಂದು ತಿಂಗಳು ಬಂದ್ಮೇಲೆ ಮತ್ತೆ ಇದಲ್ಲದೆ ಮತ್ತೆ ತೋರ್ಸೋಣಕಂದ ನಾನು ಒಂದು ಕೊಟ್ರೆ ಅದ್ರ ಎರಡರಷ್ಟು. ಮತ್ತೆ ನೀವು ಅಕ್ಕಪಕ್ಕ ಇರೋರು, ಕೋಕಿಲ ಅಲ್ಲ ನಿನ್ನ ಹೆಸರು, ಕೋಕಿಲ ಶಂಕರ್ ಮಠ ಅಷ್ಟೇ ಅಲ್ಲ, ಇನ್ನು ಸರೌಂಡಿಂಗಲ್ಲಿ ಯಾರೇ ಇರಲಿ, ನಿಮ್ಮ ರಿಲೇಷನ್ನೇ ಇರಲಿ, ಧೈರ್ಯವಾಗಿ ಇವ್ರಿಗೆ ಕೊಡಿ, ನಾನು ಹೊಲ್ಸ್ ಕಳಿಸ್ತೀನಿ.
ಹ್ಞೂ.
ಯಾರದೇ ಕಸ್ಟಮರ್ ಬಂದ್ರು ಹೇಗೆ ಕ್ರಿಯೇಟ್ ಮಾಡಬೇಕು ಅನ್ನೋದು ಹೇಳ್ಕೊಡ್ತಾ ಇದ್ದೀನಿ. ಇವಾಗಲೂ ಬೇಕಾದ್ರೆ ಕೊಟ್ರು ಹೊಲಿಯೋ ಕೆಪಾಸಿಟಿ ಅವ್ರಿಗಿದೆ, ನಾವು ಹೊಲಸೇ ಹೊಲಿಸ್ತೀವಿ. ಆರ್ಡ್ರ್ಗಳನ್ನ ದಯವಿಟ್ಟು ಕೊಡಿ, ಅವರು ಚೆನ್ನಾಗಿ ಮುಂದೆ ಬರಲಿ. ಓಕೆನಾ? ಖುಷಿನಾ ಕಂದ?
Thank you ma'am, thank you ma'am.
ಓಕೆ, ಇನ್ನೂ ಚೆನ್ನಾಗಿ ಕಲಿಬೇಕು, ಓಕೆನಾ? ಇದು ಬರೀ 10 ದಿನದಲ್ಲಿ ಇಷ್ಟಿದೆ, ಇನ್ನು ಒಂದು ತಿಂಗಳಾದ್ಮೇಲೆ ಡಬಲ್. ಓಕೆ ಕಣ್ರ, ನೋಡಿದ್ರ ನಂಗಂತೂ ತುಂಬ ಖುಷಿ ಆಯ್ತು. ಈಗ ಬಂದಾಗ ನಾನು ಇಷ್ಟೊಂದು ಹೊಲ್ದಿದ್ದೀನಿ, ನನಗೆ ಶಾಕ್ ಆಯ್ತು, ಹೌದಾ ಇಷ್ಟೆಲ್ಲ ಹೇಳ್ಕೊಟ್ನಾ ಅನ್ನಿಸ್ತು ಆಮೇಲೆ. ಯಾಕಂದ್ರೆ ದಿನ ಒಂದೊಂದು ಹೇಳ್ಕೊಡ್ತಿರ್ತೀವಿ, ಬೇರೆ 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 ಬ್ಯಾಚ್ ಬೇರೆ ಬೇರೆ ಡಿಸೈನ್ ಹೇಳ್ಕೊಡ್ತಿರ್ತೀವಲ್ಲ, ಹಾಗಾಗಿ ಗಮನ ಇರಲಿಲ್ಲ.
ಇನ್ನೂ ಒಂದು ನಾಲ್ಕು ಬೇರೆ ಹೊಲ್ದು ಕೊಟ್ಟಿದ್ದೀನಿ ಮ್ಯಾಮ್.
ಹೌದಾ? ಗುಡ್, ಹೇಳೇ ಇರ್ಲಿಲ್ಲಲ್ಲ.
ರೌಂಡು ರೌಂಡು ಅದೆಲ್ಲ ನನ್ನ ತಂಗಿಗೆ, ಮತ್ತು ಬಟರ್ಫ್ಲೈದು ಅದು ತಗೊಂಬಂದಿಲ್ಲ ನೋಡಿ, ಬಟರ್ಫ್ಲೈದೆಲ್ಲ ಅದೆಲ್ಲ ನನ್ನ ತಂಗಿಗೆ ಕೊಟ್ಟಿದ್ದೀನಿ.
ಹೌದು, ಬಟರ್ಫ್ಲೈ ಬಂದಿಲ್ಲ.
ಹಾಂ, ತಂಗಿಗೆ ಹೊಲ್ಕೊಟ್ಟಿದ್ದೀನಿ.
ಅದೆಲ್ಲ ನಿಮ್ಮ ತಂಗಿಗೆ ಹೊಲ್ಕೊಟ್ಟ?
ಫಿನಿಶಿಂಗ್ ಎಲ್ಲ ಪರ್ಫೆಕ್ಟಾಗಿದೆ, ಚೆನ್ನಾಗಿದೆ ಅಂತ ಕೆಲಸದಲ್ಲಿ ಅವರು ಕೆಲಸ ಮಾಡೋ ಜಾಗದಲ್ಲಿ ಕೇಳಿದ್ರಂತೆ, ಯಾರು ಹೊಲ್ದಿದ್ದು ಅಂತ.
ಗುಡ್. ಅವ್ರಿಗೆ ಇನ್ನು ನಾನು ಹೊಲಿತೀನಿ ಅಂತ ಹೇಳು, ಆರ್ಡ್ರುಗಳು ಬಂದರೆ ತೊಗೊಂಡು ಬಾ, ಮೆಜರ್ಮೆಂಟ್ ವೈಸ್ ಎಲ್ಲ ಹೇಳ್ಕೊಡ್ತೀನಿ, ನೀಟಾಗಿ ಮಾಡಿಕೊಂಡು ಆರ್ಡ್ರುಗಳು ತೊಗೊಂಡು ಹೊಲ್ದು ಎತ್ತರಕ್ಕೆ ಬೆಳಿ, ಓಕೆನಾ?
ಆಯ್ತು, thanks.
All the best. ಸರಿ ಕಣ್ರೋ, ನಿಮಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಸ. ಇಷ್ಟ ಅದೇನು ಮಾಡಬೇಕು? ಪುಟ್ಟ ಅಂತ ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. Okay, bye.